ತುಮಕೂರು ತಾಲೂಕಿನ ಕೋರ ಹೋಬಳಿಯ ದೇವಲಾಪುರದಲ್ಲಿ ಸಾರ್ವಜನಿಕರಿಂದಲೇ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣ, ಇಡೀ ರಾಜ್ಯಕ್ಕೆ ಮಾದರಿಯಾದ ಜನತೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಈಗಿನ ಕಾಲದಲ್ಲಿ ನಾನು ನನ್ನದು ಎನ್ನುವ ಸ್ವಾರ್ಥ ಪ್ರಪಂಚದಲ್ಲಿ ದೇವಲಾಪುರ ಎಂಬ ಪುಟ್ಟ ಗ್ರಾಮದಲ್ಲಿ ಅಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದರಾಜು, ಉಪಾಧ್ಯಕ್ಷೆಯಾದ ನೇತ್ರಾವತಿ ಮತ್ತು ಸರ್ವ ಸದಸ್ಯರುಗಳು ಗ್ರಾಮ ಪಂಚಾಯಿತಿಯಿಂದ ನಿವೇಶನವನ್ನು ಮಂಜೂರಾತಿ ಮಾಡಿ ಸಾರ್ವಜನಿಕರಿಂದಲೇ ವಂತಿಕೆಯನ್ನು ಸಂಗ್ರಹಿಸಿ ದಾನಿಗಳಿಂದ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರಿಂದ ಜಲ್ಲಿ, ಮರಳು, ಸಿಮೆಂಟ್, ಇಟ್ಟಿಗೆಗಳನ್ನು ಸಂಗ್ರಹಿಸಿ ಸರ್ಕಾರದಿಂದ ಹಾಗೂ ಸಂಬಂಧಪಟ್ಟ ಇಲಾಖೆಯಿಂದ ಯಾವುದೇ ಸಹಾಯವನ್ನು ಪಡೆಯದೆ ಸಾರ್ವಜನಿಕರೇ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣ ಮಾಡಿರುತ್ತಾರೆ. ಈ ಕೆಲಸ ಇಡೀ ಕರುನಾಡೇ ಮೆಚ್ಚುವಂಥದ್ದು. ಕಟ್ಟಡ ನಿರ್ಮಾಣಕ್ಕೆ ಸುಮಾರು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರುಗಳು ಖರ್ಚಾಗಿರುತ್ತದೆ ಎಂದು ತಿಳಿಸಿದರು. ಉದ್ಘಾಟನಾ ಕಾರ್ಯಕ್ರಮ ಸಹ ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಅಂಚೆ ಕಚೇರಿ ಸಿಬ್ಬಂದಿ, ತೋವಿನಕೆರೆ ಕಚೇರಿಯ ಟಿ ಆರ್ ಕೃಷ್ಣಮೂರ್ತಿಯವರು ಹಾಗೂ ಊರಿನ ಎಲ್ಲಾ ಪ್ರಮುಖ ಮುಖಂಡರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ತುಮಕೂರು ತಾಲೂಕು ಕೋರ ಹೋಬಳಿ ದೇವಲಾಪುರದಲ್ಲಿ ಒಂದು ಅಂಚೆ ಕಚೇರಿಗೆ ಜಾಗ ಕೊಟ್ಟು ಅದರಂತೆ ಸಾರ್ವಜನಿಕರು ಅದಕ್ಕೆ ವಂತಿಕೆ ಹಣವನ್ನು ಹಾಕಿ ಎಲ್ಲರೂ ಸಹಕಾರ ಕೊಟ್ಟು ಇವತ್ತು ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ಹಿಂದೆ ಒಂದು ಹಳೆ ಬಿಲ್ಡಿಂಗ್ ಇತ್ತು. ಆ ಬಿಲ್ಡಿಂಗು ನೋಡಿದ್ರೆ ಇಲಿ ಹೆಗ್ಣಗಳು ವಾಸ ಮಾಡ್ತಿರ್ಲಿಲ್ಲ ಅಂಥ ಬಿಲ್ಡಿಂಗ್ ಇತ್ತು. ಅಂಥದ್ರಲ್ಲಿ ಇಷ್ಟು ವರ್ಷ ಇವ್ರು ಹೆಂಗೆ ಕೆಲಸ ಮಾಡಿದ್ರು ಅಂತ ನಮಗೆ ಆಶ್ಚರ್ಯ ಆಗ್ತದೆ. ಇವತ್ತು ಇಡೀ ತುಮಕೂರು ಜಿಲ್ಲೆಗೆ ಮಾದರಿ ಆಗಿರ್ತಕ್ಕಂಥ ಕೆಲಸವನ್ನು ನಮ್ಮ ಈ ಊರಿನ ಅಧ್ಯಕ್ಷರಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಸಾರ್ವಜನಿಕರಿರ್ಬೋದು, ಎಲ್ಲರೂ ಒಂದುಗೂಡಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಅಂದರೆ ಈ ತುಮಕೂರು ಜಿಲ್ಲೆಗೆ ಮಾದರಿ ಆಗಿರ್ತಕ್ಕಂಥ ಕೆಲಸವನ್ನು ಇವತ್ತಿನ ದಿವಸ ಮಾಡಿದ್ದಾರೆ. ಈ ಈ ಒಂದು ಸಂತೋಷದ ದಿನನ ನಾವು ಮರೆಯೋಕ್ಕಾಗದಲ್ಲೇ ಇರ್ತಕ್ಕಂಥ ಇವತ್ತು ಈ ದಿನ.
ಪಂಚಾಯತಿಯ ದೇವಲಾಪುರ ಗ್ರಾಮದಲ್ಲಿ ಹೊಸದಾಗಿ ನೂತನವಾಗಿ ಅಂಚೆ ಕಚೇರಿಯನ್ನ ಸಾರ್ವಜನಿಕರ ಸಹಾಯದೊಂದಿಗೆ ನಮ್ಮ ಇಡೀ ಕೋರಾ ಹೋಬಳಿಯಲ್ಲಿ ಎಲ್ಲೂ ಇಲ್ಲ ಅಂತ ಕಟ್ಟಡವನ್ನ ನಮ್ಮ ದೇವಲಾಪುರ ಗ್ರಾಮದ ಸಹಾಯದೊಂದಿಗೆ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ಈ ಕಟ್ಟಡದ ಉದ್ಘಾಟನೆಯನ್ನ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ದಿನ ನೆರವೇರಿಸಲಾಗಿದೆ. ಈ ಎಲ್ಲ ಸಹಾಯ ಮಾಡಿದಂತ ಎಲ್ಲ ಸಾರ್ವಜನಿಕರಿಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ ಸಿದ್ದರಾಜ್ ಅವರು ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತೇನೆ.
ದೇವಲಾಪುರ ಪೋಸ್ಟ್ಮ್ಯಾನ್ ರವೀಶ್ ಅಂತ ಹೇಳಿ ನಾನು. ದೇವಲಾಪುರದಲ್ಲಿ ಬಿದ್ದೋಗ ಬ್ರಿಟಿಷ್ನವ್ರ ಕಾಲದಿಂದಲೂ ಬಿದ್ದೋಗೋ ಸ್ಥಿತಿಯಲ್ಲಿ ಬಿಲ್ಡಿಂಗ್ ಇತ್ತು. ಗ್ರಾಹಕರು ಈಗ ಈ ಇದು ಸಿದ್ದರಾಮಯ್ಯವ್ರದ್ದು ರೇಷನ್ದಾಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಜಾಸ್ತಿ ಜನಸಂಖ್ಯೆ ಬಂದು ಇಲ್ಲಿ ಬಿಲ್ಡಿಂಗು ಬಿದ್ದೋಗೋ ಸ್ಥಿತಿಯಲ್ಲಿ ಜನಗಳು ನೋಡಿ ನಮ್ಮ ಅಧ್ಯಕ್ಷತೆ ವಹಿಸ್ಕೊಂತ ಭಾಸ್ಕರಣ್ಣವರು, ಆಮೇಲೆ ನರಸಿಂಹಯ್ಯನವರು, ಸಿದ್ದರಾಜಣ್ಣವರು ಎಲ್ಲ ಸೇರಿ ಹೊಸ ಬಿಲ್ಡಿಂಗ್ಗೆ ಕಟ್ಟೋಕ್ಕೆ ಅವಕಾಶ ಮಾಡಿಕೊಟ್ರು.
ಶಂಕರಣ್ಣ.
ಆಮೇಲೆ ಗ್ರಾಮ ಪಂಚಾಯತಿಂದ ಸೈಟ್ ಕೊಟ್ಟಿದ್ದಾರೆ. ವಂತಿ ಆಧಾರಿತ ಹಣವನ್ನು ತಗೊಂಡು ಈ ಬಿಲ್ಡಿಂಗ್ ಕಟ್ಟಿದ್ದೀವಿ. ಈ ಜನಗಳಿಗೆಲ್ಲರಿಗೂ ವಂದನೆ ಅರ್ಪಣೆ ಅರ್ಪಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ದೇವಲಾಪುರ ಅಂಚೆ ಕಚೇರಿ ಹೊಸದಾಗಿ ಓಪನಿಂಗ್ ಸೆರೆಮನಿ ಇದೆ. ಇಲ್ಲಿ ಒಂದು ಖುಷಿ ವಿಚಾರ ಏನಂದರೆ, ಎಲ್ಲ ಈ ದೇವಲಾಪುರ ಅಂಚೆ ಕಚೇರಿಗೆ ಸಂಬಂಧಪಟ್ಟಿದ್ದ ಹಳ್ಳಿಗಳು ಎಲ್ಲ ಜನಗಳು ಸೇರಿ ಹಣ ಕೂಡಿಟ್ಟು ಒಂದು ಪೋಸ್ಟ್ ಆಫೀಸ್ ಓಪನ್ ಮಾಡಿರ್ತಕ್ಕಂಥದ್ದು ತುಂಬ ಖುಷಿ ವಿಚಾರ. ಸೊ ಇದು ಇದೇ ರೀತಿ ಎಲ್ಲ ಪೋಸ್ಟ್ ಆಫೀಸ್ಗಳು ಬೇರೆ ನಮ್ಮ ಗ್ರಾಮ ಪ ಪಂಚಾಯಿತಿ ಅಂಡರ್ ಬರ್ತಕ್ಕಂಥ ಎಲ್ಲ ಪೋಸ್ಟ್ ಆಫೀಸ್ಗಳು ಇದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ. ಬಟ್ ಇಲ್ಲೇನಾದ್ರು ಜನಗಳು ಒಗ್ಗಟ್ಟು ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಜನಗಳ ಸಹಕಾರ ಇದೇ ರೀತಿ ಪೋಸ್ಟ್ ಆಫೀಸ್ಗೆ ಇರಲಿ. ಮತ್ತು ಅದೇ ರೀತಿ ಪೋಸ್ಟ್ ಆಫೀಸಲ್ಲಿ ಇರ್ತಕ್ಕಂಥ ನಮ್ಮ ಸರ್ವಿಸಸ್ ಏನಿದ್ದಾವೆ, ಸೆಂಟ್ರಲ್ ಗೌರ್ಮೆಂಟ್ ಒಳ್ಳೆ ಸ್ಕೀಮ್ಗಳಿದ್ದಾವೆ, ಎಲ್ಲ ಸ್ಕೀಮ್ಗಳನ್ನು ಕೂಡ ಜನಗಳು ಕೂಡ ಅದು ಸಂಪೂರ್ಣ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.